ಸನ್ಮಾನ್ಯ pralhadjoshi ಅವರು ಐದು ವರ್ಷಗಳ ಏನು ಕೇಂದ್ರದಲ್ಲಿ ಅಧಿಕಾರ ಹಿಡಿದ್ರೆ ಅಲ್ಲಿಂದ ಇಲ್ಲಿವರೆಗೆ ಅವರು ತಮ್ಮ ನಡೆ ನುಡಿ ತಮ್ಮ ಸ್ಟೈಲೇ ಚೇಂಜ್ ಮಾಡ್ಕೊಂಡಿರ್ತಕ್ಕಂಥದ್ದು. ಮೊನ್ನೆ ನಡೆದಂಥ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ನಮ್ಗೆ ಟಿಕೆಟ್ ತಪ್ಪಿಸಿದ್ರೆ, ಒಂದು ಗ್ರಾಮಾಂತರ ಜಿಲ್ಲೆ ಅಧ್ಯಕ್ಷನ ತಪ್ಪಿಸಿದ್ರೆ, ಹಂಗಂದ್ರೆ ನಮ್ಮನ್ನು ಗುಲಾಮಗಿರಿ ರೀತಿ ಒಳಗೆ ಇವರೆಲ್ಲ ನೋಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಅಂತಂತಂದ್ರೆ ಕೇವಲ ಬ್ರಾಹ್ಮಣ ಸಮುದಾಯದ ಹಿತಾಸಕ್ತಿ ಕಾಪಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಇವರು ಸಬ್ಕೆ ಸಾಥ್ ಮಾಡ್ತಾ ಇಲ್ಲ, ಸಬ್ಕೆ ವಿನಾಶ ಮಾಡ್ತಾ ಇದ್ದಾರೆ ಅವರೆಲ್ಲ. ಎರಡು ಪರ್ಸೆಂಟ್ ಇರ್ತಕ್ಕಂಥ ಬ್ರಾಹ್ಮಣ ಸಮುದಾಯಕ್ಕೆ ಇವತ್ತು ಮೂರು ಟಿಕೆಟ್ ಕೊಡ್ತಾ ಇದ್ದಾರೆ. ಹಿಂದುತ್ವದ ಹೆಸರಿನಲ್ಲಿ ಇತರೆ ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜಗಳನ್ನ ಮತ್ತೆ ತುಳಿತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಎಂ ಆರ್ ಪಾಟೀಲ್ ಅಂತಕ್ಕಂಥ ಒಬ್ಬ ಜನ ವಿರೋಧಿ ಎಂ ಎಲ್ ಎ ಇಡೀ ಜನ ಶಾಪ ಹಾಕ್ತಾ ಇದ್ದಾರೆ. ಕುಂದಗೋಳ ತಾಲೂಕಿನ ಶಾಸಕರು ನಮ್ಮ ಹೊಲ ನಮ್ಮ ರಸ್ತೆ ಎಂ ಆರ್ ಪಾಟೀಲ್ ಕಾರ್ಯಕರ್ತರು ಅಂತೇಳಿ ಇವತ್ತು ಹಣವನ್ನ ಲಪಟಸಾಯಿ ಲಪಟಾಯಿಸಿದ್ದಾರೆ ಅಂತೇಳಿ ಜನ ನಮ್ಗೆ ಪ್ರಶ್ನೆ ಮಾಡಿದ್ದಾರೆ.
ಕಳೆದ ಮೂವತ್ತು ವರ್ಷದಿಂದ ಬಿಜೆಪಿಯ ಕಾರ್ಯಕರ್ತನಾಗಿ ಹಾಗೂ ಬಿಜೆಪಿಯ ಹುಬ್ಬಳ್ಳಿ ಮಹಾನಗರ ಪಾಲಿಕೆ ಸದಸ್ಯನಾಗಿ ಕಾರ್ಯನಿರ್ವಹಿಸಿದ್ದೇನೆ. ನಾನು ಬಿಜೆಪಿಯಲ್ಲಿ ಸಕ್ರಿಯಗೊಂಡಾಗ ಬೆರಳೆಣಿಕೆಯಷ್ಟು ಕಾರ್ಯಕರ್ತರು ಬಿಜೆಪಿಯಲ್ಲಿದ್ದರು. ಜೋಶಿಯವರು ಮೊದಲನೇ ಬಾರಿ ಲೋಕಸಭೆ ಚುನಾವಣೆಗೆ ನಿಂತಾಗ ಪಕ್ಷದ ಕಾರ್ಯಚಟುವಟಿಕೆಯಲ್ಲಿ ನಿರಂತರವಾಗಿ ಭಾಗಿಯಾಗಿದ್ದೆ. ಗೆಲ್ಲುವ ಮೊದಲು ನಾವು ಬೇಕಾಗಿದ್ವಿ, ಗೆದ್ದಾದ ಮೇಲೆ ತಮ್ಮ ನಡೆ ನುಡಿಯನ್ನ ಬದಲಾವಣೆ ಮಾಡಿಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷ ತನ್ನ ಆಧಿಪತ್ಯ ಹೊಂದಿದ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಜೋಶಿಯವರನ್ನ ಗೆಲ್ಲಿಸಲು ಸತತ ಪ್ರಯತ್ನ ಮಾಡಿ ಗೆಲ್ಲಿಸಿದೆವು ಎನ್ನುವ ಮಾತನ್ನ ಕುಂದಗೋಳ ಪಟ್ಟಣದಲ್ಲಿ ಲೋಕಸಭಾ ಚುನಾವಣೆ ನಿಮಿತ್ತ ಪತ್ರಿಕಾಗೋಷ್ಠಿ ನಡೆಸಿದ ಪಕ್ಷೇತರ ಅಭ್ಯರ್ಥಿ ಶಿವಾನಂದ ಮುತ್ತಣ್ಣನವರ್ ಹೇಳಿದರು.
ಮತ್ತು ನಾನು ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಕಾರಣಗಳು ತಾವೆಲ್ಲ ಪೇಪರ್ದೆಲ್ಲ ನಾನು ತಾವೆಲ್ಲ ನೋಡಿದ್ದೀರಿ. ಕಳೆದ ಮೂವತ್ತು ಮೂವತ್ತೆರಡು ವರ್ಷಗಳಿಂದ ಹುಬ್ಳಿ ಧಾರವಾಡದಲ್ಲಿ ಮಾತ್ರ ಅಲ್ಲ, ಇಡೀ ಧಾರವಾಡ ಡಿಸ್ಟಿಕ್ನಲ್ಲಿ ಕೂಡ ನಾವು ಪಕ್ಷವನ್ನು ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡಿದ್ದೇವೆ. ನಾವು ಕೆಲಸ ಮಾಡ್ತಿರ್ಬೇಕಾದ್ರೆ ಬೆರಳೆಣಿಕೆಯಷ್ಟು ಜನ ಭಾರತೀಯ ಜನತಾ ಪಕ್ಷದಲ್ಲಿದ್ದರು. ಅವಾಗೆಲ್ಲ ಡಾಮಿನೇಟ್ ಕಾಂಗ್ರೆಸ್ ಗೌರ್ಮೆಂಟ್ ಸರ್ಕಾರ ಈ ಭಾಗದಲ್ಲಿ ಭಾಳ ನೆಲೆ ಊರ್ತಾ ಇತ್ತು. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಂದನ ಅಂಥವ್ರ ಮೇಲೆ ಸಾಕಷ್ಟು ಕೇಸ್ಗಳು ಹಾಕ್ತಕ್ಕಂಥದ್ದು, ಹೋರಾಟದ ನಾವು ಎಷ್ಟೇ ಹೋರಾಟ ಮಾಡಿದ್ರು ಕೂಡ ನಮ್ಮ ಮೇಲೆ ಸಾಕಷ್ಟು ಆಗಿನ ಸರ್ಕಾರಗಳು ನಮ್ಮ ಮೇಲೆ ಕೇಸ್ಗಳನ್ನು ದಾಖಲು ಮಾಡಿ ಜೈಲಿಗೆ ಹಾಕ್ತಕ್ಕಂಥದ್ದು ಸಾಕಷ್ಟು ನಾವೆಲ್ಲ ಸ್ಕೂಲ್ ಹುಡುಗರಿದ್ದಾಗಿಂದೆಲ್ಲ ನೋಡ್ತಾ ಇದ್ದೀವಿ. ಸೊ ಇಷ್ಟೆಲ್ಲ ಪ್ರಾಮಾಣಿಕತೆಯಿಂದ ಮಾಡ್ಕೊಂಡು ಬಂದರೂ ಕೂಡ ಇತ್ತಿತ್ತಾಗ ಅಧಿಕಾರ ಸಿಕ್ಕ ಮೇಲೆ ಸನ್ಮಾನ್ಯ pralhadjoshi ಅವರು ಐದು ವರ್ಷಗಳ ಏನು ಕೇಂದ್ರದಲ್ಲಿ ಅಧಿಕಾರ ಹಿಡಿದ್ರೆ ಅಲ್ಲಿಂದ ಇಲ್ಲಿವರೆಗೆ ಅವರು ತಮ್ಮ ನಡೆ ನುಡಿ ತಮ್ಮ ಸ್ಟೈಲೇ ಚೇಂಜ್ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ತಾವೆಲ್ಲ ಪತ್ರಿಕೆ ಮೇಲೆ ನೋಡ್ತಾ ಇದ್ದಾರೆ. ಆ ಪ್ರಕಾರವಾಗಿ ಇವತ್ತು ನಮಗೆ ಮೊನ್ನೆ ನಡೆದಂಥ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ನಮಗೆ ಟಿಕೆಟ್ ತಪ್ಪಿಸಿದ್ರೆ, ಅದಾದ ಮೇಲೆ ಧಾರವಾಡ ಗ್ರಾಮಾಂತರ ಜಿಲ್ಲೆಯ ಒಂದು ಅಧ್ಯಕ್ಷನಾದರೂ ಸಿಗಲಿ ಅಂತಂದು ಅದಕ್ಕೆ ನಾವೆಲ್ಲ ಬಾ ಸಾಕಷ್ಟು ಹೋರಾಟ ಮಾಡಿದ್ವಿ. ಅಲ್ಲಿನೂ ಕೂಡ ಅವತ್ತು ನಮಗೆ ಆ ಒಂದು ಗ್ರಾಮಾಂತರ ಜಿಲ್ಲೆ ಅಧ್ಯಕ್ಷನ ತಪ್ಪಿಸಿದ್ರೆ. ಸೊ ಈ ರೀತಿ ಮಾಡ್ಕೊಂತ ಹೋದ್ರೆ ಮುಂದೆ ನಮ್ಮ ರಾಜಕೀಯ ಭವಿಷ್ಯಕ್ಕೆನ ಇವರು ಒಂದು ತುಳಿತಕ್ಕಂಥ ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದರಿಂದ ಮತ್ತು ಎಂಟು ವಿಧಾನಸಭಾ ಕ್ಷೇತ್ರ ಬರ್ತಾವೆ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಕೂಡ ಹಿಂದುಳಿದ ವರ್ಗದ, ನಮ್ಮ ಕುರುಬ ಜನಾಂಗ ಅಂದರೆ ಹಿಂದುಳಿದ ವರ್ಗದಲ್ಲಿ ದೊಡ್ಡ ಸಮುದಾಯ, ನಮ್ಗೆ ದೊಡ್ಡ ಸಂಖ್ಯೆಯಲ್ಲಿ ನಾವೆಲ್ಲ ಇದ್ದೀವಿ ಧಾರವಾಡ ಜಿಲ್ಲೆಯಲ್ಲಿ. ಒಂದು ಕೂಡ ನಮಗೆ ಮಾನ್ಯತೆ ಕೊಡಂಗಿಲ್ಲ ಅಂತಂತಂದ್ರೆ, ಹಂಗಂದ್ರೆ ನಮ್ಮನ್ನು ಗುಲಾಮರಿಗೆ ರೀತಿ ಒಳಗೆ ಇವರೆಲ್ಲ ನೋಡ್ತಾ ಇದ್ದಾರೆ ಅಂತಕ್ಕಂಥದ್ದು ಜನ ಪ್ರಶ್ನೆ ಮಾಡಿದ್ರು ನಮ್ಗೆ.
ಮೊನ್ನೆ ನಡೆದ ಮಹಾನಗರ ಪಾಲಿಕೆಯ ಟಿಕೆಟ್ ತಪ್ಪಿಸಿದ್ರು. ಧಾರವಾಡ ಗ್ರಾಮಾಂತರ ಅಧ್ಯಕ್ಷ ಸ್ಥಾನವನ್ನು ಸಹ ಕಿತ್ತುಕೊಂಡ್ರು. ಒಟ್ಟಾರೆಯಾಗಿ ನನ್ನನ್ನು ತುಳಿಯುವ ಷಡ್ಯಂತ್ರ ಪ್ರಹ್ಲಾದ್ ಜೋಶಿ ಅವರು ಮಾಡ್ತಾನೆ ಬಂದಿದ್ದಾರೆ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದುಳಿದ ವರ್ಗದ ಕುರುಬ ಜನಾಂಗಕ್ಕೆ ಮಾನ್ಯತೆ ನೀಡಿಲ್ಲ. ಜೋಶಿ ಅವರು ನಮ್ಮನ್ನ ಗುಲಾಮ ರೀತಿಯಲ್ಲಿ ನಡೆಸಿಕೊಂಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೇವಲ ಬ್ರಾಹ್ಮಣ ಸಮಾಜದ ಹಿತಾಸಕ್ತಿಯನ್ನು ಮಾತ್ರ ಕಾಪಾಡ್ತಾ ಇದೆ. ನಮ್ಮ ಕುರುಬ ಸಮುದಾಯ ಶೇಕಡ ಐವತ್ತರಷ್ಟು ಇದ್ದು ನಿರ್ಣಾಯಕ ಮತದಾರರಾಗಿದ್ದೇವೆ. ನಮ್ಮನ್ನ ಹತ್ತಿಕ್ಕುವ ಪ್ರಯತ್ನ ನಡೆದಿದೆ. ಅಲ್ಲದೆ ನಮ್ಮ ಸಮುದಾಯದ ಯಾವೊಬ್ಬ ಮುಖಂಡರಿಗೂ ಚುನಾವಣೆಯಲ್ಲಿ ಟಿಕೆಟ್ ನೀಡದೇ ಇರುವುದು ಖಂಡನೀಯ. ನರೇಂದ್ರ ಮೋದಿ ಅವರು ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ, ಆದರೆ ನಮ್ಮ ಸಮುದಾಯವನ್ನ ವಿನಾಶದತ್ತ ಕೊಂಡೊಯ್ಯುತ್ತಿದ್ದಾರೆ. ಕೇವಲ ಎರಡು ಪರ್ಸೆಂಟ್ ಇರುವಂತಹ ಬ್ರಾಹ್ಮಣ ಸಮಾಜವನ್ನ ಓಲೈಕೆ ಮಾಡುತ್ತಿದ್ದಾರೆ. ಹಿಂದುತ್ವದ ಹೆಸರಿನಲ್ಲಿ ಉಳಿದ ಸಮಾಜವನ್ನು ತುಳಿಯುವಂತಹ ಕೆಲಸ ಬಿಜೆಪಿ ಪಕ್ಷದವರು ಮಾಡುತ್ತಿದ್ದಾರೆ ಎಂದು ಆಗ್ರಹಿಸಿದ್ದಾರೆ.
ಸೊ ಈ ರೀತಿ ಎಲ್ಲೋ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿ ಅಂತಂತಂದ್ರೆ ಕೇವಲ ಬ್ರಾಹ್ಮಣ ಸಮುದಾಯದ ಹಿತಾಸಕ್ತಿ ಕಾಪಾಡ್ತಕ್ಕಂಥ ಕೆಲಸ ನಡೀತಾ ಇದೆ ಅಂತಂದು ನನಗೆಲ್ಲವಷ್ಟು ಸ್ಟಡಿ ಮಾಡಿದ ಮೇಲೆ ಗೊತ್ತಾಗ್ತಾ ಇದೆ. ಆ ಪ್ರಕಾರವಾಗಿ ಇವತ್ತು ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ನಾವು ಎಂಟರಿಂದ ಹತ್ತು ಪರ್ಸೆಂಟ್ ಇರ್ತಕ್ಕಂಥವ್ರ ಹಿಂದುಳಿದ ವರ್ಗ ಇರೋದು ಫಿಫ್ಟಿ ಪರ್ಸೆಂಟ್, ಐವತ್ತೆರಡು ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಹಿಂದುಳಿದ ವರ್ಗ, ಒಂದು ನೂರ ನಾಲ್ಕು ಜಾತಿ. ಅದರೊಳಗೆ ಕುರುಬ ಸಮುದಾಯ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಮೇಲೆ ಇರ್ತಕ್ಕಂಥ ಸಮುದಾಯ, ದೊಡ್ಡ ಸಮುದಾಯ. ಸೊ ಒಂದು ಟಿಕೆಟ್ ಕೊಡೋ ಕೊಡೋಂಗಿಲ್ಲ ಹಿಂಗಿಲ್ಲ ಅಂತಂದರೆ ಸೊ ಇದು ಯಾವ ಕಡೆ ಹೋಗ್ತಾ ಇದೆ ಅಂತಕ್ಕಂಥ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇವತ್ತು ನರೇಂದ್ರ ಮೋದಿ ಅವರು ಹೇಳ್ತಾರೆ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತೇಳಿ. ಸಬ್ಕೆ ಸಾಥ್ ಅಂದ್ರೇನು? ಎಲ್ಲರನ್ನೂ ಒಳಗೊಂಡು ಯಾರನ್ನ ಎಲ್ಲರನ್ನೂ ಒಳಗೆ ಕರ್ಕೊಂಡು ಯಾರು ಮುಂದೆ ಹೋಗ್ತಾರೋ ಅವ್ರಿಗೆ ಸಬ್ಕೆ ಸಾಥ್ ಅದು ಓಕೆ. ಇವರು ಸಬ್ಕೆ ಸಾಥ್ ಮಾಡ್ತಾ ಇಲ್ಲ, ಸಬ್ಕೆ ವಿನಾಶ ಮಾಡ್ತಾ ಇದ್ದಾರೆ ಅವರೆಲ್ಲ. ಎರಡು ಪರ್ಸೆಂಟ್ ಇರ್ತಕ್ಕಂಥ ಬ್ರಾಹ್ಮಣ ಸಮುದಾಯಕ್ಕೆ ಇವತ್ತು ಮೂರು ಟಿಕೆಟ್ ಕೊಡ್ತಾ ಇದ್ದಾರೆ. ಒಂದು ಧಾರವಾಡ, ಒಂದು ದಕ್ಷಿಣ ಕಾರವಾರ, ಉತ್ತರ ಕನ್ನಡ ಬರ್ತೈತಲ್ರಿ, ಉತ್ತರ ಕನ್ನಡ ಒಂದು, ಧಾರವಾಡ ಮತ್ತು ತೇಜಸ್ವಿ ಸೂರ್ಯ ದಕ್ಷಿಣ ಬೆಂಗಳೂರು. ನಾನು ಕೇಳ್ತೇನೆ, ತೇಜಸ್ವಿ ಸೂರ್ಯ ಅವರು ಏನು ಕರ್ನಾಟಕ ರಾಜ್ಯದಲ್ಲಿ ಏನಾದ್ರು ಹೋರಾಟ ಮಾಡಿದ್ರಾ? ಕರ್ನಾಟಕ ರಾಜ್ಯದಲ್ಲಿ ಇಷ್ಟು ಜಿಲ್ಲೆಗಳು ಬರ್ತಾವು, ಇಷ್ಟು ತಾಲೂಕುಗಳು ಬರ್ತಾವು, ಹಾಂ ಈ ರೀತಿ ಯಾವ ಯಾವ ತಾಲೂಕಿನಲ್ಲಿ ಯಾವ ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ಸಮುದಾಯದ ಹೋರಾಟ, ಯಾವ್ಯಾವ ಸಮಸ್ಯೆಗಳಿಗೆ ಹೋರಾಟ ನಡೀತಾ ಇದೆ ಅಂತಕ್ಕಂಥದ್ದು ಒಂದು ಸಲನಾದರೂ ಅವ್ರಿಗೆ ಗೊತ್ತಾ? ಇವತ್ತು ಮೂರು ಸೀಟ್ಗಳನ್ನ ಅವ್ರಿಗೆ ಕೊಡ್ತಾರಂದ್ರೆ ಇವತ್ತು ನಮಗೆ ಒಂದು ಸೀಟ್ ಕೊಡೋಂಗಿಲ್ಲ ಅಂತಂದ್ರೆ ಇದು ದೇಶದಲ್ಲಿ ಹಿಂದುತ್ವದ ಹೆಸರಿನಲ್ಲಿ ಇತರೆ ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜಗಳನ್ನು ಮತ್ತೆ ತುಳಿತಕ್ಕಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ.
ಶಾಸಕ ಎಂಆರ್ ಪಾಟೀಲ್ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕ್ಷೇತ್ರದ ಅಭಿವೃದ್ಧಿಯಾಗಿಲ್ಲ. ತಾಲೂಕಿನ ಸುಮಾರು ಹಳ್ಳಿಗಳಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲ. ಮೊದಲು ಇವರಿಗೆ ಬಿಜೆಪಿ ಪಕ್ಷದ ಚಿಹ್ನೆ ಗೊತ್ತಿರದ ಸಮಯದಲ್ಲಿ ಬಿಜೆಪಿಯನ್ನ ಕಟ್ಟಿ ಬೆಳೆಸುವಲ್ಲಿ ನಾನು ಸಕ್ರಿಯ ಕಾರ್ಯಕರ್ತನಾಗಿದ್ದೆ. ಅಧಿಕಾರ ಸಿಕ್ಕ ಮೇಲೆ ಮರೆತಿದ್ದಾರೆ. ಅಲ್ಲದೆ ಶಾಸಕರಾಗುವ ಮೊದಲು ಸುಮಾರು ನಾಲ್ಕು ನೂರು ಕೋಟಿಗೂ ಅಧಿಕ ಅನುದಾನವನ್ನು ತಂದು ಅಭಿವೃದ್ಧಿ ಮಾಡಿದ್ದೇನೆ ಅನ್ನೋ ಇವರು ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಮಾಡಿಲ್ಲ. ಶಾಸಕರಾದ ಮೇಲೆ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಕೇವಲ ತಮಗೆ ಬೇಕಾದವರಿಗೆ ಕಾಂಟ್ರಾಕ್ಟ್ಗಳನ್ನು ಕೊಡುತ್ತಿದ್ದಾರೆ. ರಸ್ತೆಗಳ ಅಭಿವೃದ್ಧಿ ಅಂತೂ ದೂರದ ಮಾತು. ಅಲ್ಲದೆ ನಮ್ಮ ಹೊಲ ನಮ್ಮ ರಸ್ತೆ ಯೋಜನೆ ಕೆಲಸವನ್ನ ಮಾಡದೆ ಹಣವನ್ನು ತಿಂದಿದ್ದಾರೆ ಎನ್ನೋ ಮಾತು ಕೇಳಿ ಬರ್ತಿವೆ. ಮುಂದೊಂದು ದಿನ ಶಾಸಕರನ್ನ ಮನೆಗೆ ಕಳಿಸುತ್ತೇನೆ, ಇಲ್ಲವಾದಲ್ಲಿ ನಾನು ರಾಜಕೀಯ ನಿವೃತ್ತಿಯನ್ನ ಪಡಿತೀನಿ ಅಂತ ಗಂಭೀರ ಆರೋಪವನ್ನು ಮಾಡಿದ್ದಾರೆ.
ಪಕ್ಷದಲ್ಲಿ ನಾವು ಎಷ್ಟೋ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ಕೊಂಡು ಬಂದರೂ ಕೂಡ ಎಲ್ಲೋ ಒಂದು ಕಡೆ ಬೆರಳೆಣಿಕೆಯಷ್ಟು ಜನ ಮಾತ್ರ ಪಕ್ಷವನ್ನು ನಡೆಸ್ತಾ ಇದ್ದಾರೆ. ಯಾರು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾರಲ್ಲ ಅವ್ರನ್ನ ವ್ಯವಸ್ಥಿತವಾಗಿ ಅವ್ರನ್ನ ಹತಕ್ಕತಕ್ಕಂಥದ್ದು ಕೆಲಸ ಮತ್ತು ಅವ್ರನ್ನ ಪಕ್ಷದಿಂದ ಹೊರಗಡೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಇವತ್ತು ಪ್ರಹ್ಲಾದ್ ಜೋಶಿ ಮತ್ತು ಮಹೇಶ್ ತೆಂಗಿನಕಾಯಿ ಅಂತಕ್ಕಂಥ ಮತ್ತು ಈ ಭಾಗದಲ್ಲಿ ಎಂ ಆರ್ ಪಾಟೀಲ್, ಇವತ್ತು ಎಂ ಆರ್ ಪಾಟೀಲ್ ಅಂತಕ್ಕಂಥ ಒಬ್ಬ ಜನವಿರೋಧಿ ಎಮ್ ಎಲ್ ಎ ಕುಂದಗೋಳ ಕ್ಷೇತ್ರದಲ್ಲಿ ಇವತ್ತು ಇಡೀ ಕ್ಷೇತ್ರದಲ್ಲಿ ನಾನೆಲ್ಲ ಸಂಚಾರ ಮಾಡ್ತಾ ಇದ್ದೀನಲ್ಲ, ಇಡೀ ಜನ ಶಾಪ ಹಾಕ್ತಾ ಇದ್ದಾರೆ ಎಂ ಆರ್ ಪಾಟೀಲ್ ಅಂತ ಶಾಸಕರಿಗೆ. ಯಾಕೆ ನಾವು ಬೆಂಬಲ ಸಾಕಷ್ಟು ಬೆಂಬಲ ಕೊಡಲಿಲ್ವ ನಿಮ್ಗೆ ಅಸೆಂಬ್ಲಿ ಎಲೆಕ್ಷನ್ದೊಳಗೆ? ನಾವು ಕೂಡ ನಾಮಪತ್ರ ಕೊಟ್ಟಿದ್ವಿ ಇಲ್ಲಿ. ಕೇಂದ್ರ ಮಂತ್ರಿಗಳು ನಮ್ಗೆ ಹಿಂದೆ ತಕ್ಕೋಬೇಕಂತ ಅಂದಮೇಲೆ ಅಲ್ಲಿ ಹಿಂದೆ ತಕ್ಕೊಂಡು ಸಪೋರ್ಟ್ ಮಾಡಿದ್ವಿ. ಮೂವತ್ತು ಮೂವತ್ತೆರಡು ಸಾವಿರದಿಂದ ಲೀಡ್ ಬಂದ್ರಿ. ಲೀಡ್ ಬಂದಮೇಲೆ ಒಬ್ಬ ಹಿಂದುಳಿದ ವರ್ಗದ ಒಬ್ಬ ನಾನು ಇಷ್ಟು ವರ್ಷ ಕೆಲಸ ಮಾಡ್ದವ, ನಾನು ಜಿಲ್ಲಾ ಅಧ್ಯಕ್ಷ ಇವತ್ತು ಕೊಡಬೇಕು ಅಂತ ವಿನಂತಿ ಮಾಡ್ಕೊಂಡಾಗ ಇವ್ರಿಗೆ ಎಂ ಆರ್ ಪಾಟೀಲ್ರಿಗೆ, ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥವ್ರು ನೀವು ಬಂದು ಏನು ಮಾಡ್ತೀರಿ ಇಲ್ಲಿ? ಹುಬ್ಬಳ್ಳಿಯವರು ನೀವು, ನಿಮ್ಗೇನು ಸಂಬಂಧ? ಗ್ರಾಮಾಂತರ ಜಿಲ್ಲೆ ಏನು ಸಂಬಂಧ ನಿಮ್ಗೆ ಅಂತ ಕೇಳಿದ್ರು ಅವರು ಎಂ ಆರ್ ಪಾಟೀಲ್ರೆ. ಅದಕ್ಕೆ ನಾನು ಎಂ ಆರ್ ಪಾಟೀಲ್ರಿಗೆ ಇವತ್ತು ಕುಂದಗೋಳ ತಾಲೂಕಿನ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಕೇಳ್ತೀನಿ. ಇವತ್ತು ನೀವು ಎರಡು ಸಾವಿರದ ಒಂಬತ್ತರಲ್ಲಿ ಪ್ರಹ್ಲಾದ್ ಜೋಶಿ ಅವರು ಲೋಕಸಭಾ ಕ್ಯಾಂಡಿಡೇಟ್ ಆಗಿದ್ದರು. ಇವತ್ತು ಕುಂದಗೋಳ ತಾಲೂಕಿನ ಕೆಲವು ಬಿ ಜೆ ಪಿ ಮುಖಂಡರ ಕಡೆಯಿಂದ ಆ ಗುಡಿಯನಕಟ್ಟಿ, ಎರಿನಾರಾಯಣಪುರ ಸುತ್ತಮುತ್ತ ಬರ್ತಕ್ಕಂಥ ಹಳ್ಳಿ ಜನರಿಗೆ ಇವರು ದುರಹಂಕಾರದಿಂದ ಮಾತಾಡಿದ್ರು. ಯಾರ್ಯಾರು ನಮ್ಮ ನಮ್ಮ ಓಟ್ ಹಾಕಿರಿ ಕೈ ಎಬ್ಬಿಸ್ರಿ ಅಂತೇಳಿ ಕೇಳ್ಕೊಂಡಾಗ ಇವರು ದುರಹಂಕಾರದಿಂದ ನಡ್ಕೊಂಡಿದ್ರು. ಆವಾಗ ದುರಹಂಕಾರದಿಂದ ನಡ್ಕೊಂಡು ಮುಂದೊಂದು ಆರು ತಿಂಗಳನೋ ಎಂಟು ತಿಂಗಳಿಗೆ ಎಲೆಕ್ಷನ್ ಬರ್ತೈತೆ, ಲೋಕಸಭಾ ಎಲೆಕ್ಷನ್. ಅವಾಗ ಆ ಭಾಗದಲ್ಲಿ ಲೋಕಸಭಾ ಕ್ಯಾಂಡಿಡೇಟ್ಗೆ ಊರೊಳಗೆ ಬಹಿಷ್ಕಾರ ಹಾಕಿದ್ರು ಗುಡಿಯನಕಟ್ಟಿ ಗ್ರಾಮದಲ್ಲಿ ಮತ್ತು ಇತರೆ ಬೇರೆ ಬೇರೆ ಗ್ರಾಮಗಳಲ್ಲಿ. ಮತ್ತು ಅವಾಗ ಇವ್ರಿಗೆ ಕ್ಯಾಂಡಿಡೇಟನ್ನು ಕರ್ಕೊಂಡು ಹೋಗೋ ತಾಕತ್ತು ಬರಲಿಲ್ಲ ಇವ್ರಿಗೆ. ಅವಾಗ ಇವ್ರು ಹೇಳಿ ಕಳಿಸ್ತಾರ, pralhadjoshi ಅವರಿಗೆ, ಇಲ್ಲ ನೀವು ಮುತ್ತಣ್ಣವ್ರ ಕಡೆ ಹೋಗ್ರಿ, ಅವರು ನಿಮ್ಮನ್ನ ಇಲ್ಲಿ ಕರ್ಕೊಂಬರಕ್ಕೆ ಅವ್ರ ಕಡೆ ಒಬ್ಬರಿಗೆ ಸಾಧ್ಯ, ಅವ್ರ ಮಾತಷ್ಟೇ ಇಲ್ಲಿ ಕೇಳ್ತಾರ, ನಾವು ಯಾರು ಈ ಮಾತು ಕೇಳಂಗಿಲ್ಲ ಅಂತೇಳಿ ಇವರು ಅಲ್ಲೇ ಅವಾಗ ಹೇಳಿ ಕಳಿಸ್ತಾರೆ. ಅವಾಗ ಪ್ರಲ್ಹಾದ್ ಜೋಶಿಯವ್ರು ನಮಗೆ ಹೇಳ್ತಾರೆ, ಏನು ಈ ಕಡೆ ಮತ್ತು ನಮಗೆ ಪ್ರಚಾರಕ್ಕೆ ತೊಂದರೆ ಆಗ್ತಾ ಇದೆ, ಮತ್ತು ನೀವು ಹೋಗಿ ಹಳ್ಳಿ ಒಳಗೆಲ್ಲ ಸ್ವಲ್ಪ ಕನ್ವಿನ್ಸ್ ಮಾಡಿ ನಮ್ಗೆ ಅಲ್ಲಿ ಪ್ರಚಾರ ಮಾಡಿಸ್ಕೊಡು ಅಂತೇಳಿ. ಮತ್ತು ಆ ಟೈಮ್ನಾಗ ನಾವು ಎರಡು ದಿವಸ ಟೈಮ್ ತೊಗೊಂಡು ಇಲ್ಲೆಲ್ಲ ಬಂದು ಸಭೆಗಳನ್ನು ಮಾಡಿ ಅವಾಗ ಇವ್ರನ್ನ ಕರ್ಕೊಂಡು ಹೋಗ್ತೇವೆ ನಾವು. ಕರ್ಕೊಂಡೋಗಿ ಅವ್ರಿಗೆ ಚುನಾವಣಾ ಪ್ರಚಾರ ಮಾಡಿ ಅವ್ರಿಗೆ ಸಾಕಷ್ಟು ಈ ಭಾಗದಲ್ಲಿ ಬೆಂಬಲ ಬರೋದನ್ನ ನೋಡ್ತೇವೆ. ಯಾಕೆ ಅವಾಗ ಬೇಕಾಗಿತ್ತ ನಾವು ಎಂ ಆರ್ ಪಾಟೀಲ್ರಿಗೆ? ಅವಾಗ ಬೇಕಾಗಿತ್ತ ಭಾರತೀಯ ಜನತಾ ಪಕ್ಷದವ್ರಿಗೆ ನಾವು? ಹಾಂ, ಇವತ್ತು ಜಿಲ್ಲಾ ಅಧ್ಯಕ್ಷ ಕೊಡೋ ಅಂದ್ರೆ ಇವ್ರು ಎಂ ಆರ್ ಪಾಟೀಲ್ರು ನೀವು ಹುಬ್ಬಳ್ಳಿಯವರು ನಿಮ್ಗೇನು ಸಂಬಂಧ ಇದೆ ಅಂತ ಕೇಳ್ತಾರೆ ಇವರು. ಇನ್ನೊಂದು ಪ್ರಶ್ನೆ ಮಾಡ್ತೀನಿ ಎಂ ಆರ್ ಪಾಟೀಲ್ರಿಗೆ. ಹತ್ತೊಂಬತ್ತು ನೂರ ತೊಂಬತ್ತ ಆರು ತೊಂಬತ್ತೇಳರಲ್ಲಿ ಇದೇ ಸಂಶಯ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ನಡೆದ್ರೆ ರಂಗನಾಥ್ ಅನ್ನೋರು ಅಥವಾ ರಂಗಜ್ಜ ಅನ್ನೋರು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ರು ಎಲ್ಲಿ ಸಂಶಿ ಜಿಲ್ಲಾ ಪಂಚಾಯತ್. ಬಸವರಾಜ್ ಕುಂದಗೋಳ ಮಠ ಜಿಲ್ಲಾ ಪಂಚಾಯತಿ ಬಿ ಜೆ ಪಿ ಅಭ್ಯರ್ಥಿ ಆಗಿದ್ರು. ಅವಾಗ ನೀವೇ ನೀವೇನ ನೀವು ಇದ್ರ ಅವಾಗ ಪ್ರಚಾರಕದಲ್ಲಿ ನೀವು ಬಿ ಜೆ ಪಿ ಒಳಗಿದ್ರ ಅವಾಗ? ಹಾಂ, ನೀವು ಬಿ ಜೆ ಪಿ ಮಕನ ನೋಡಿಲ್ಲ ನೀವು. ಆ ಬಿ ಜೆ ಪಿ ಚಿಹ್ನನೂ ನಿಮಗೆ ಪರಿಚಯ ಇಲ್ಲ, ಬಿ ಜೆ ಪಿ ಜೆಂಡಾನ ನೀವು ನೋಡಿಲ್ಲ, ನೋಡ್ಲಾರ್ದವ್ರು ನೀವೆಲ್ಲ. ನಾವು ಆ ಟೈಮ್ದೊಳಗೆ ತೊಂಬತ್ತಾರು ತೊಂಬತ್ತೇಳರಲ್ಲಿ ಹುಬ್ಳಿನಿಂದ ನೂರಾರು ಬೈಕ್ ತೊಗೊಂಡು ಬಂದು ನಾವು ಹುಡುಗರು ನೂರಾರು ಬೈಕ್ ತೊಗೊಂಡು ಬಂದು ನಾವು ಪ್ರಚಾರ ಮಾಡಿದ್ದೇವೆ ಇದೇ ಕುಂದಗೋಳ ವಿಧಾನಸಭಾ ಕ್ಷೇತ್ರ, ಸಂಶಿ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ.
ಒಟ್ಟಾರೆಯಾಗಿ ಕೇಂದ್ರದ ಬಿಜೆಪಿ ಸರ್ಕಾರ ಆಡಳಿತ ನೀಡುವಲ್ಲಿ ವೈಫಲ್ಯವಾಗಿದೆ. ಜಿಎಸ್ಟಿ ತೆರಿಗೆ ಹಣ ಎಲ್ಲಿ ಹೋಯಿತು? ದಿನಕ್ಕೆ ನೂರಾರು ಕೋಟಿ ಹಣವನ್ನು ಸಂಗ್ರಹ ಮಾಡುವ ಟೋಲ್ಗಳ ಹಣ ಎಲ್ಲಿ ಹೋಯಿತು? ಟ್ಯಾಕ್ಸ್ ಹೆಸರಿನಲ್ಲಿ ಜನಸಾಮಾನ್ಯರನ್ನ ತೊಂದರೆಗೆ ದೂಡುತ್ತಿದ್ದಾರೆ ಎಂದು ಹೇಳಿದರು. ನಾನು ಈ ಬಾರಿ ಧಾರವಾಡ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುತ್ತಿದ್ದು, ಇಪ್ಪತ್ನಾಲ್ಕರ ನಂತರ ಕ್ಷೇತ್ರದಲ್ಲಿ ಸಂಚಾರ ಮಾಡುತ್ತೇನೆ ಎಂದರು.
ಸೊ ಇಷ್ಟು ದುರಂಕಾರದ ಮಾತು ಏನೈತಲ್ಲ, ಇದು ನಮ್ಮ ಮುಂದೆ ನಡೆಯಂಗಿಲ್ಲ. ನೀವು ಯಾರ್ದಾರ ಮುಂದೆ ತೋರಿಸ್ಬೋದು, ನಮ್ಮ ಮುಂದೆ ಇವೆಲ್ಲ ನಡೆಯಂಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಎಂ ಆರ್ ಪಾಟೀಲ್ರಿಗೆ ನಾನು ನಾವು ಅವರಿಗೆ ಮಾಜಿ ಮಾಡದೆ ಹೋದ್ರೆ ನಾನು ರಾಜಕೀಯ ನಿವೃತ್ತಿ ಪಡ್ತೀನಿ. ಅವ್ರನ್ನ ಹಂಡ್ರೆಡ್ ಪರ್ಸೆಂಟ್ ಮನೆ ಕಳ ಮನೆ ಕಳಿಸ್ತೇವೆ ನಾವು. ಈ ಭಾಗದಲ್ಲಿ ಯಾವ ರೀತಿ ಅವರ ಇವತ್ತು ಜನವಿರೋಧಿ ಕೆಲಸ ಮಾಡ್ತಾ ಇರೋದು, ಜನರನ್ನು ಮರೆತು ಇವತ್ತು ಹುಬ್ಳಿ ನಗರದಲ್ಲಿ ಆರಾಮ್ಸಿರ ಜೀವನ ನಡೆಸ್ತಾ ಇರತಕ್ಕಂಥದ್ದು, ಅದನ್ನೆಲ್ಲವನ್ನು ಕೂಡ ಇವತ್ತು ಕುಂದಗೋಳ ತಾಲೂಕಿನಲ್ಲಿ ಜನ ಶಾಪ ಆಗ್ತಾ ಇದ್ದಾರೆ. ಇವತ್ತು ಸರಿಯಾದಂಥ ಕೆಲವೊಂದಿಷ್ಟು ಹಳ್ಳಿಗಳಿಗೆ ನೀರಿನ ವ್ಯವಸ್ಥೆ ಇಲ್ಲ, ಸರಿಯಾದಂಥ ರಸ್ತೆಗಳ ವ್ಯವಸ್ಥೆ ಇಲ್ಲ, ಸರಿಯಾದಂಥ ಲೈಟಿನ ವ್ಯವಸ್ಥೆ ಇಲ್ಲ, ಸರಿಯಾದಂಥ ಮೂಲಭೂತ ಸೌಲಭ್ಯಗಳು ಸಿಗ್ತಾ ಇಲ್ಲ. ಕುಂದಗೋಳ ತಾಲೂಕಿನ ಶಾಸಕರು ನಮ್ಮ ಹೊಲ ನಮ್ಮ ರಸ್ತೆ ಎಂ ಆರ್ ಪಾಟೀಲ್ ಕಾರ್ಯಕರ್ತರು ಅಂತೇಳಿ ಇವತ್ತು ಹಣವನ್ನ ಲಪಟಸಾಯಿ ಲಪಟಾಯಿಸಿದ್ದಾರೆ ಅಂತೇಳಿ ಜನ ನಮ್ಗೆ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಅದು ಅದನ್ನೇನೈತಲ್ಲ ಆ, ಅಧಿಕಾರಿಗಳು ಅದನ್ನ ತನಿಖೆ ಮಾಡ್ಬೇಕಂತೇಳಿ, ಜಿಲ್ಲಾ ಪಂಚಾಯತಿ ಸಂಬಂಧ ಬೀಳುತ್ತೋ ಅಥವಾ ಕುಂದಗೋಳ ಪುರಸಭೆಗೆ ಸಂಬಂಧ ಬೀಳುತ್ತೋ ಅಥವಾ ಗ್ರಾಮ ಪಂಚಾಯತಿಲಿ ಆಗಿರ್ತಕ್ಕಂಥ ಕಾಮಗಾರಿಗಳಿಗೆ ಸಂಬಂಧ ಬೀಳುತ್ತೋ, ಒಟ್ಟಾರೆಯಾಗಿ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ನಮ್ಮ ಹೊಲ ನಮ್ಮ ರಸ್ತೆ ಈ ಒಂದು ಯೋಜನೆಯಲ್ಲಿ ಹಣವನ್ನು ಲೂಟಿ ಹೊಡೆದಿದ್ದಾರೆ ಅಂತಂದು ಹೇಳಿ ಇವತ್ತು ಆರೋಪ ಕೇಳಿ ಬರ್ತಾ ಇದೆ. ಅದರ ಸಂಬಂಧ ಜನ ನನಗೆ ಪ್ರಶ್ನೆ ಮಾಡಿದ್ದಾರೆ, ಇದ್ರ ಬಗ್ಗೆ ನೀವು ಪತ್ರಿಕೆದವರಿಗೆ ಈ ಪತ್ರಿಕೆ ಮುಖಾಂತರ ನೀವು ಇದನ್ನು ತನಿಖೆ ಮಾಡ್ತೀರಿ ಅಂತೇಳಿ ಅದನ್ನು ಸತ್ಯಾಂಶವನ್ನು ಹೊರಗೆ ಎಳಿಬೇಕು ಅಧಿಕಾರಿಗಳು ಅಂತ ನಾವು ವಿನಂತಿ.